ಇವತ್ತು ಏನು ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು ಇಲ್ಲಿ ಸೇರಿ ಎಲ್ಲ ಮೀಡಿಯಾದವ್ರಿಗೆ ಹಾಗೂ ಎಲ್ಲ ಅಭಿಮಾನಿಗಳಂತ ಇರ್ಲಕ್ಕಂಥ ಸಿನಾನವ್ರಿಗೆ ಫ್ಯಾಮಿಲಿ ಮೆಂಬರ್ ಥರ ಅವ್ರು ನೋಡ್ಕೊಂಡಿದ್ದರು ಸೊ ಮೊದಲನೇ ಎಲ್ರಿಗೂ ಧನ್ಯವಾದಗಳು ಏನು ಇವತ್ತು ನನ್ನ ತಂದೆ ಸಮಾನರಾದ ಶ್ರೀ ಆಲಂಗೂರು ಸಿನಾನನವರ ಹದಿಮೂರನೇ ಪುಣ್ಯತಿಥಿ ಅಂಗವಾಗಿ ನಾವೊಂದು ಚಿಕ್ಕ ಕಾರ್ಯಕ್ರಮ ಮಾಡಬೇಕಂತ ಮಾತಾಡಿದಾಗ ಮೊದಲನೇದಾಗಿ ನಮ್ಮ ಟ್ರಸ್ಟಿನ ಸದಸ್ಯರು ಎಲ್ಲರೂ ಯಾಕಂದ್ರೆ ಸಮಯ ಅಭಾವ ಇದೆ ಅದರಿಂದ ಎಲ್ಲ ಹೆಸರುಗಳು ಆಗಲ್ಲ ನಮ್ಮ ಟ್ರಸ್ಟಿನ ಸದಸ್ಯರು ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಆಯಿತನ ಮಾಡೋಣ ಅಂತ ಹೇಳಿದ್ದಾರೆ ಅದಕ್ಕೆ ನಾನು ಮೊದಲನೇದಾಗಿ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತೀನಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ ಮೊದಲನೇದಾಗಿ ನಮ್ಮ ಶೀನವ್ರ ಅವರ ಪುತ್ರಿಯಾದ ಭವನಕ್ಕೆ ಅವರು ಬಂದಿದ್ದಾರೆ ಅದೇ ರೀತಿ ನಮ್ಮ ರಗಣ್ಣ ಅವರು ಯಾಕಂದ್ರೆ ಅವರು ನನಗೆ ತುಂಬ ಮಾರ್ಗದರ್ಶಕರು ಯಾಕಂದ್ರೆ ಅದೇ ಹೋಗಿ ನಾನು ಇದ್ದೀನಿ ಅವರು ಬಂದಿದ್ದಾರೆ ಶ್ರೀನಿವಾಸ ರೆಡ್ಡಿಯನ್ನ ಬಂದಿದ್ದಾರೆ ಗೋಪಾಲನ್ನ ಬಂದಿದ್ದಾರೆ ಸತೀಶ್ಣ ಅಲ್ವೇಲೆಕ್ಕ ಅವರು ಭೋಗೀಸ್ ಅವರು ಸ್ವಾಮಿ ಅವರು ನಮ್ಮ ಪದ್ಮನಾಭ ಸ್ವಾಮಿ ಅವರು ರಾಜಣ್ಣ ಸೊನ್ನೇಗೌಡಣ್ಣ ಮತ್ತೆ ನಮ್ಮ ಪ್ರದೀಪು ಮನ ಪ್ರದೀಪ್ ಆ ಚಲ್ಪತಣ್ಣ ಅವರು ಮತ್ತೆ ನಮ್ಮ ಮನವ್ರಣ್ಣ ಅವರು ಅಪ್ಸರನ್ ಅವರು ಭೀಮನವರು ದಯವಿಟ್ಟು ಮನ ಇವರು ನಮ್ಮ ಪದ್ಮಾಭ ಗೌಡ ಅಂಕಲ್ ಅವರು ಬಂದಿದ್ದಾರೆ ಅಣ್ಣ ಅವರು ಬಂದಿದ್ದಾರೆ ದಯವಿಟ್ಟು ಸುಮಾರು ಜನ ಬಂದಿದ್ದಾರೆ ಯಾಕಂದ್ರೆ ಹೇಳ್ತಾ ಹೋದ್ರೆ ತುಂಬಾ ಲೀಚ್ ಯಾಕಂದ್ರೆ ನಮ್ಮ ಸೀನಣ್ಣ ಅವರು ಆತರ ಎಲ್ರ ಮನ್ಸಿಗೆದ್ದಿ ಅವರು ತೀರ್ಕೊಂಡಿರೋದು ಅವರು ಎಲ್ಲರೂ ಹೇಳ್ತಾ ಇದ್ರು ಅವರು ಜನ್ಮ ಜನ ನೆಚ್ಚಿನ ಹಾಕಿರೋ ಅದೇ ರೀತಿ ಅಸೆಂಬ್ಲಿ ಟೈಗರ್ ಅಂತ ಏನು ಒಂದು ಪ್ರಖ್ಯಾತಿ ಪಡ್ಕೊಂಡಿದ್ದಾರೆ ಸೊ ಅದೇ ರೀತಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಅವರು ಸೇವೆಗಳು ಇವಾಗ ಎಲ್ಲ ನಮಗೆ ನೆನಪಾಗುತ್ತೆ ಯಾಕಂದ್ರೆ ಪ್ರತಿಯೊಂದು ರೋಡ್ ಆಗಲಿ ಸ್ಕೂಲ್ ಆಗಲಿ ಆಗಲಿ ಪ್ರತಿಯೊಂದು ಮಾಡಿದ್ದಾರೆ ಎಲ್ಲದ ಮಾತಾಡೋಕೆ ಇದ್ದಿದ್ದಾರೆ ಹಿರಿಯ ಇದ್ದಿದ್ದಾರೆ ಸೊ ಅದರಿಂದ ಈ ಕಾರ್ಯಕ್ರಮದಲ್ಲಿ ನನಗಂತೂ ಹಿರಿಯರು ಮಾತಾಡದೆ ಚಂದ ಅಂತ ನಾನು ಇಷ್ಟು ಮಾತ್ರ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಕೆಲಸ ಜೈ ಹಿಂದ್ ಜೈ ಕರ್ನಾಟಕ